Welcome to mister Chinna ಕೋಲಾರದ ಗಂಡು ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಮ್ಮ ಹೊಲದಲ್ಲಿ ಅವರೇ ಗಿಡ ಹೇಗೆ ಕೊಯ್ತಿದ್ದಾರೆ ನೋಡಿ. ಅವರೇಕಾಯಿ ಗಿಡನ ಕೊಯ್ದ್ಬಿಟ್ಟು ಮತ್ತೆ ಅದನ್ನು ಉಡ್ಡೆಗೆ ಹಾಕಿ ಉಡ್ಡೆಗೆ ಹಾಕ್ಬಿಟ್ಟು ಹಸುಗಳಿಗೆ ಎತ್ಕೊಂಡು ಹಾಕ್ತಾರೆ.
ಮೊಟ್ಟೆ ಈಚೆ ಚೆಲ್ಲು ಬರ ಗಿಡ.
ಸ್ವಲ್ಪ ಸ್ವಲ್ಪ ಕೈ ದೊಡ್ಡದು ಚಲೋ ಅದೇ ಉರ್ಲಾಗ ಇರುತ್ತಿಲ್ಲ.
ಕರೆಕ್ಟಾಗಿ ಹಾಂ, ಟೈರಲ್ಲಿ ಎಲ್ಲಿಗೂ ಹೋಗಲ್ಲ ಅನ್ಕೋ ನೋಡಿ.
ಸ್ಟಾರ್ಟ್ ಆಯ್ತು ಕೈರು.
ಒಂದು ಒಂದೂವರೆ ಇಂಚು, ಎರಡು ಇಂಚು.
ನೋಡಿ, ಅರ್ಧ ಗಿಡಗಳು ಕೊಯ್ದಾಕಿದ್ದಾರೆ ಆ ಕಡೆ, ಈ ಕಡೆ ಇನ್ನು ಕೊಯ್ತಾ ಇದ್ದೀವಿ.
ನೋಡಿದ್ರು ಆಮೇಲೆ
ಬರೀ ಕಾಂಗ್ರೆಸ್ ಗಿಡ ಜಾಸ್ತಿ ಇದೆ ಇದರಲ್ಲಿ.
ಕ್ರೇಟ್ ಮುಚ್ಚಿಕ್ಕ ಅದ್ರ ಮೇಲೆ ತೂಕ ಹಾಕಿದ್ದೀನಿ.
ರೇಟಾ?
ಹಾಂ,
ಮಕ್ರೆ ಅಂತದಿಲ್ವ ಯಾವುದು?
ಇಲ್ಲ, ಕ್ರೇಟೇ ಮುಚ್ಚಿದ್ದೀನಿ, ಬರಲ್ಲ ಬಿಡು. ಕುತ್ಕೊಂಡಿತ್ತು ನೋಡಿದೆ, ಮತ್ತೆ ಹೋಗಿ ಚೆಕ್ ಮಾಡಿ.
ಎಷ್ಟು ದಿನ ಆಯಿತು ಕೋಳಿ ಎತ್ಕೊಂಬಂದ, ಹುಂಜ ಎತ್ಕೊಂಬಂದ?
ಮುಂದ
ಹಾಂ,
ಅದು ಮೊಟ್ಟೆ ಇಕ್ಕಕ್ಕೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿದಾಗ ಹದಿನೈದು ದಿವಸ ಅನ್ಕಪ್ಪ.
ಹದಿನೈದು ದಿನ ಆಯಿತು. ಆದರೆ ಹದಿನಾರು ದಿನ ಆಯಿತು.
ಹಾಂ ಹಾಂ, ಹದಿನೈದು ದಿನ ಅನ್ಕೋ, ಹದಿನೈದು ಹದಿನಾರು ದಿನ ಒಂದು.
ಹ್ಞೂ, ಎಲ್ಲರದು ಒಂದು ಬಾಧೆ, ಆದರೆ ನಿಂದು ಒಂದು ಬಾಧೆ. ಏನು ಮಾಡೋದು? ಯಾವ್ದು ಕ್ವಶನ್ ಕಾದು ಇಂಪಾರ್ಟೆಂಟ್ ఎంత కోసైనా అనేది.
ನೋಡಿ ಗೆಳೆಯರೇ, ಅವರೇಕಾಯಿ ಹೊಲದಲ್ಲಿ ಅವರೇಕಾಯಿ ಎಲ್ಲ ಮುಗಿದಿದೆ. ಈಗ ಅವರೇ ಗಿಡಗಳೆಲ್ಲ ಕೊಯ್ದ್ಬಿಟ್ಟು ನೋಡಿ ಉಡ್ಡೆಗೆ ಹಾಕ್ತಾ ಇರೋದು. ಮತ್ತು ಇದನ್ನು ಎಲ್ಲ ಉಡ್ಡೆ ಕಟ್ಬಿಟ್ಟು ಟ್ರ್ಯಾಕ್ಟರಲ್ಲಿ ತಗೊಂಡು ಹೋಗ್ಬಿಟ್ಟು ಹಸುಗಳಿಗೆ ಮೇಕೆಗಳಿಗೆ ಹಾಕ್ತಾರೆ. ನೋಡಿ, ಕಷ್ಟಜೀವಿ ಬೆಳಿಗ್ಗೆಯಿಂದ ಅದೆಷ್ಟಿಲ್ಲಿರ ಕಷ್ಟಪಡ್ತಿದ್ದಾನೆ.
ಹಂಗಲ್ಲ, ಊಟ ತಿಂದಿರ ಕಷ್ಟ ಬೀಳ್ತವೆ.
ಊಟ ತಿಂದಿಲ್ಲೇನಾ?
ಏ, ಏನು ನಿನ್ನ ಬಾಧೆ?